ಈ ಗ್ರಹಣಕ್ಕೂ ನೈಸರ್ಗಿಕ ವಿಪತ್ತುಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆದರೂ ಸಹ ಗ್ರಹಣದ ಆಸುಪಾಸುಗಳಲ್ಲಿ ವಿಶ್ವಾದ್ಯಂತ ಪ್ರವಾಹ, ಭೂಕಂಪ, ಸುನಾಮಿ ಇಂಥದ್ದು ಆಗೇ ಆಗತ್ತೆ ಬಹಳಷ್ಟು ವರ್ಷಗಳಿಂದ. ಅಂದರೆ ಕಳೆದ ಬಾರಿ 2018ರಲ್ಲಿ ಈ ಥರ ರಕ್ತ ಚಂದ್ರವರ್ಣ ಕಾಣಿಸ್ಕೊಂಡಿತ್ತು, ಚಂದ್ರಗ್ರಹಣ ಕಾಣಿಸ್ಕೊಂಡಿತ್ತು. ಆವಾಗಲೂ ಕೂಡ ನೈಸರ್ಗಿಕ ವಿಕೋಪಗಳು ತುತ್ತಾಗಿದ್ವಿ, ಭೂಮಿ ಮೇಲೆ ಸಾಕಷ್ಟು ಅನಾಹುತಗಳು ಉಂಟಾಗಿತ್ತು. ಹಾಗಾಗಿ ನೀವು ಹೇಳಿದ್ರಿ ಮಾನವನಿಗಲ್ಲ ಇಡೀ ಬ್ರಹ್ಮಾಂಡಕ್ಕೆ ಗ್ರಹಣ. ಹಾಗಾಗಿ ಈ ಗ್ರಹಣಕ್ಕೂ ನೈಸರ್ಗಿಕ ವಿಪತ್ತುಗಳಿಗೂ ಸಂಬಂಧ ಇದೆಯಾ? ಯಾಕೆಂದರೆ ಚಂದ್ರ ನೀರನ್ನು ಜಾಸ್ತಿ ಅಟ್ರಾಕ್ಟ್ ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಚಂದ್ರಗ್ರಹಣ ಬಂದಾಗ ಈ ರೀತಿ ಪ್ರಳಯಗಳು ಜಾಸ್ತಿ ಹೆಚ್ಚಾಗತ್ತಾ ಅಂತ.
ಅಲ್ಲಮ್ಮ, ಏನು ಹೇಳುತ್ತೆ ಅಂದರೆ ಗ್ರಹಣ ಯಾರಿಂದ? ಚಂದ್ರನಿಂದ. ನಮಗೆ ಗ್ರಹಣಗಳು ಯಾರಿಗೆ ವಿಪತ್ತಾಗತ್ತೆ ಅಂದರೆ ಜ್ಞಾಪಕ ಇಟ್ಕೊಳ್ಳಿ, ಪ್ರಕೃತಿ ಮೇಲೆ ಅಂದರೆ ಭೂಕಂಪನ ಆಗೋದು, ನೀರು ಹತ್ರನ ಯಾರ್ಯಾರು ಮನೆಗಳು ಮಾಡಿರ್ತಾರೋ ಅವ್ರಿಗೆ, ತಾಯಿಂದ್ರಿಗೆ ಹುಟ್ಟಿರ್ತಕ್ಕಂಥವ್ರು ಅಂತ ಕರಿತೀವಿ. ಕೆಲವರಿಗೆ ತಾಯಿಂದ್ರಿಗೆ ಅಂದರೆ ತಂದೆಗೆ ಹುಟ್ಟಕ್ಕಾಗತ್ತಾರೆ ಗುರುಗಳೇ ಅಂತಾರೆ, ತಾಯಿಯಿಂದ ಹುಟ್ಟೋದು ಅಂದರೆ ಏನು ಅಂದರೆ ಅಮ್ಮನ ಮಕ್ಕಳು ಅಂತ ಕರಿತೀವಿ. ಅವ್ರಿಗೆ ಚಂದ್ರ ಉಚ್ಚ ನೀಚ ಆಗಿರುತ್ತೆ, ತೀರಾ ಕೋಪಿಷ್ಟ್ರು, ತೀರಾ ಸೌಮ್ಯದವರು, ಮದ್ನನ ಮಕ್ಕಳು ಅಂಥವ್ರು ಇರ್ತಾರೆ, ಹುಡುಗ ಆಗಲಿ ಹುಡುಗಿ ಆಗಲಿ. ಅಮ್ಮನಿಗೆ ಭಾಳ ಅಟ್ರಾಕ್ಷನ್ ಇದ್ದವ್ರಿಗೆ ಮಾತ್ರ ಇಂಥ ಎಫೆಕ್ಟ್ಗಳು ಚಂದ್ರನಿಂದ ಜಾಸ್ತಿ ಪ್ರಭಾವ. ಸೂರ್ಯನ್ಗೆ ಅಟ್ರಾಕ್ಟ್ ಆಗಿರ್ತಕ್ಕಂಥವ್ರು ಅಂದರೆ ತಂದೆಗೆ ಎಫೆಕ್ಟ್ ಆಗಿರ್ತಕ್ಕಂಥವ್ರು ಬಹಳಷ್ಟು ಜನ ಇರ್ತಾರೆ, ಅವ್ರಿಗೆ ಎಫೆಕ್ಟ್ ಆಗಿರ್ತಕ್ಕಂಥವ್ರು ಸೂರ್ಯನಿಂದ ಕೇತು ಎಫೆಕ್ಟ್ ಜಾಸ್ತಿ ಇರುತ್ತೆ. ನೋಡಿ, ಸಿಂಹರಾಶಿಗಾಗಿದೆ ಇವತ್ತು ಗ್ರಹಣ ಅಂತ ಯಾರೋ ಕತೆ ಬಿಡ್ತಾರೆ. ಆವಾಗ ನೀವೇನು ಮಾಡ್ತಾರೆ, ಸಿಂಹರಾಶಿಗೆ ಆಗೋದು ಯಾರಿಗೆ ಅಂದರೆ ನಿಮ್ಮ ಮನೆ ಜಾತಕದಲ್ಲಿ ಅಕಸ್ಮಾತ್ ಸೂರ್ಯನಿಗೆ ಪಕ್ಕ ತಂದೆಗೆ ಭಾಳ ಅಟ್ರಾಕ್ಟಿವ್ ಆಗಿರ್ತೀರಾ, ತಾಯಿ ಇಲ್ವೇ ಇಲ್ಲ, ಸತ್ತೇ ಹೋಗಿದ್ದಾರೆ, ಅವಾಗ ಏನು ಮಾಡ್ತೀರಾ, ನಿಮಗೆ ಚಂದ್ರಗ್ರಹಣ ತಾಯಿದ್ ಬಂದೇ ಇರುತ್ತೆ ಅಂತ ಹೆಂಗೆ ಹೇಳ್ತೀರಾ? ಆಗಕ್ಕೆ ಸಾಧ್ಯ ಇಲ್ಲ. ನೋಡಿ, ಅದಕ್ಕೆ ಕೇಳೋದು, ಎಲ್ಲರೂ ಕನ್ಫ್ಯೂಸ್ ಮಾಡಿಕೊಂಡು ಭಾಳಷ್ಟು ಜನಕ್ಕೆ ಇಲ್ಲದೇ ಇರೋ ಕಾಂಪ್ಲಿಕೇಶನ್ ಮಾಡ್ಕೋಬೇಡಿ. ಈ ಪ್ರಕೃತಿಯ ವಿಚಾರಗಳೇನು ಅಂದರೆ ಭೂಮಂಡಲದಲ್ಲಿ ಸಮುದ್ರದ ಹತ್ರ ಹುಷಾರು, ನದಿ ಹತ್ರ ಹುಷಾರು, ಭೂಕಂಪನಗಳಾಗ್ತಕ್ಕಂಥ ಜಾಗಗಳು ಹುಷಾರು ಅಂತ ಕೇಳ್ತೀವಿ. ಯಾಕೆಂದರೆ ಅಮೇರಿಕಾಯಿಂದ ಪಕ್ಕದಲ್ಲಿ, ಯುರೋಪಿಯನ್ ಕಂಟ್ರೀಸ್ ಪಕ್ಕದಲ್ಲಿ ಮೊನ್ನೆ ರೀಸೆಂಟಾಗಿ ಭೂಕಂಪನ ಆಯಿತು, 8 ಪಾಯಿಂಟ್ ಚಿಲ್ಲರೆ ಆಯಿತು. ಆ ಪದರಗಳು ಜರುಗ್ತಾನೇ ಬಂದಿದೆ. ಸೌತ್ ಈಸ್ಟ್ ಏಷ್ಯಾ ಪೂರ್ತಿ ವಿಶೇಷವಾಗಿ ಆಗ್ತಾ ಇದೆ. ಆ ಸೌತ್ ಈಸ್ಟ್ ಏಷ್ಯಾ ಆಗಿರೋದ್ರಿಂದ ಏನಾಗಿದೆ, ಭಾರತ ದೇಶ ಅಲ್ಲೇ ಬಿದ್ದಿರೋದ್ರಿಂದ ನಮ್ಮಲ್ಲಿ ಹಿಮಾಲಯ ಪರ್ವತದ ಎಲ್ಲ ಪದರಗಳು ಒಂದಕ್ಕೊಂದು ಸೇರ್ತಾ ಇದೆ. ಇದು ಸೈಂಟಿಫಿಕಲ್ ಆಗಿ ಆಗುವ ಕಥೆಗಳು. ಆದ್ರಿಂದ ತಲೆ ಹೋಗತ್ತೆ ಅಂತ ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲೇ ಬರೆದಿಟ್ಟಿದೆ. ಭಾರತ ದೇಶ ತಲೆ ನಮಗೆ ಸಿಗೋದಿಲ್ಲ, ಬರೆದಿಟ್ಕೊಂಬಿಡಿ. ಎಲ್ಲ ಕ್ಷೇತ್ರಗಳು ಉತ್ತರ ಭಾರತದ ಎಲ್ಲ ನೆಗೆದು ಬಿದ್ದು ಹೋಗ್ತಾರೆ, ಎಲ್ಲ ಭೂಮಿ ಲೆವೆಲ್ಗೆ ಬಂದ್ಬಿಡುತ್ತೆ, ಬೆಟ್ಟದ ಆಕಾರದಲ್ಲಿರ್ತಕ್ಕಂಥ ಅಷ್ಟು ಜನ ನೆಗೆದು ಬಿದ್ದು ಹೋಗ್ತಾರೆ. ಇದು ಶಾಸನ ಸಿದ್ಧ, ಬರೆದಿಟ್ಕೊಂಬಿಡಿ. 2032 ಅಷ್ಟೊತ್ತಿಗೆ ಭಾರತ ದೇಶ ತಲೆ ನಮಗೆ ಮೇಲೆ ಇರಲ್ಲ. ಹಿಮಾಲಯ ಪರ್ವತ ಬೆಟ್ಟ ಇತ್ತು, ಕ್ಷೇತ್ರ ಇತ್ತು, ನಿಮ್ಮನ್ನ ಯಾರ ಮಳೆಗಾಲ ಹೋಗು ಅಂದವ್ರು ಯಾತ್ರೆಗಳು ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಹೋಗಬೇಡಿ. ಆ ನದಿ ಹತ್ರ ಹೋಗಬಾರ್ದು ಅಂದರೆ ಚಂದ್ರ ನೀಚನಾಗಿದ್ದಾಗ ನೀರ ಹತ್ರ ನಿಮ್ಮ ಗಂಡ ಹತ್ರ ಅಂತ ಮೊದಲೇ ಶಾಸ್ತ್ರ ಹೇಳಿರ್ತಾರೆ, ಅಂಥವ್ರು ಹೋಗಬಾರ್ದು. ಆದರೆ ನೀನು ಹೇಳ್ದ ಹಾಗೆ ನಮ್ಮ ತಾತನ ಕಾಲದಿಂದ ಹೇಳಿದ್ರು ಅಂತೇಳಿ, ಯುಗ ಯುಗದ ಕಾಲದಿಂದ ಹೇಳಿದ್ರು ಅಂತ. ರಾಮ ಕೂತ್ಕೊಂಡು ಹೇಳಿಲ್ಲ ನಿನಗೆ, ವಸಿಷ್ಠರು ಕೂತ್ಕೊಂಡು ಹೇಳಿಲ್ಲ. ನೀವು ಅಕಸ್ಮಾತ್ ಗ್ರಹಣ ಇದ್ರೆ ಈ ರಾಶಿಗೆ ಧಾನ್ಯ ಕೊಡು ಅಂತ ಎಲ್ಲೂ ಹೇಳಿಲ್ಲ. ಹಂಗಿದ್ದಿದ್ರೆ ಅವರೇ ಹೇಳಿರೋರು, ಧಾನ್ಯ ಮಾಡೋ, ಇದೆಲ್ಲ ಮನುಷ್ಯರು ಮಾಡ್ಕೊಂಡ್ಬಿಟ್ರದಮ್ಮ, ದೇವಸ್ಥಾನಕ್ಕೆ ಕೊಡೋ, ಇವ್ರಿಗೆ ಕೊಡೋ, ಅವ್ರಿಗೆ ಕೊಡೋ ಅಂತೆಲ್ಲ ಸುಳ್ಳು.
ಹಂಗಾದ್ರೆ ನಾವು ಗ್ರಹಣ ಪರಿಹಾರ ಮಾಡ್ಕೊಂಡ್ರೆ ಆಗಲ್ವಾ?
ಊಟ ಮಾಡಬೇಡ, ಅದೆಲ್ಲ ಸಿಟ್ಟು. ಯಾಕೆ ಅಂದರೆ ಜೀರ್ಣ ಆಗಲ್ಲ, ನೀನು ಕನಿಷ್ಠ ಪಕ್ಷ 3 ಅವರ್ ಬಿಫೋರು, 3 ಅವರ್ಸ್ ಬಿಫೋರ್ ಯಾವ ಗ್ರಹಣ ಗೋಚರಿಸುತ್ತೋ, ಕೆಲವರಿಗೆ ಜೀರ್ಣಶಕ್ತಿ ಕಮ್ಮಿ, ಕೆಲವರಿಗೆ ಕಾನ್ಸ್ಟಿಪೇಷನ್, ಇನ್ವರ್ಟೆಡ್ ಲಿವರ್, ಕೆಲವರಿಗೆ ಕಾನ್ಸ್ಟಿಪೇಷನ್, ಗಂಟುಗಟ್ಟಲೆ ಸಿಗರೇಟ್ ಸೇದ್ಕೊಂಡು ಲೆಟ್ರಿನ್ ಕೂತ್ಕೊಂಡ್ರೆ ನಂಗೆ ಲೆಟ್ರಿನ್ ಬರೋದು, ಕಾಫಿ ಕುಡಿದ್ರೆ ಲೆಟ್ರಿನ್ ಬರೋದು, ಸಿಗರೇಟ್ ಸೇದ್ರೆ ಲೆಟ್ರಿನ್ ಬರೋದು ಅಂತ ಯಾರಿಗಿರುತ್ತೆ ಅಂಥವರೆಲ್ಲ ಕಾನ್ಸ್ಟಿಪೇಷನ್ ಇರುತ್ತಲ್ಲ, ಅವ್ರ ಜೀರ್ಣಶಕ್ತಿ ಮೊದಲೇ ಕಮ್ಮಿ ಅಂತ ಅರ್ಥ ಮಾಡ್ಕೊಂಬಿಡಿ. ಅಂಥವರಿಗೆ ಇನ್ನೂ ಏನೋ 6 ಅವರ್ಸ್ ಮೊದಲೇ ತಿನ್ಬಿಡ್ಬೇಕು, ನಿಮ್ಗೆ ಜೀರ್ಣಶಕ್ತಿ ಮೊದಲೇ ಇಲ್ವಲ್ಲ. ಅದಕ್ಕೋಸ್ಕರ ಶಾಸ್ತ್ರ ಹೊರತು 3 ಅವರ್ ಮೊದಲು, 6 ಅವರ್ ಮೊದಲು ನೀವು ಮಾಡಬೇಕಲ್ಲ. 6 ಅವರ್ ಮೊದಲು ನೀವೆಲ್ಲ ಟ್ರಾವೆಲಿಂಗ್ ಮಾಡ್ತಾ ಕೂತಿರ್ತೀರ, 6 ಅವರ್ ಮಾಡ್ತೀರ, ಆಮೇಲೆ ರಾತ್ರಿ 9:30 ಇರೋದು. ಯಾಕೆ ತಲೆ ಕೆಡಿಸ್ಕೊಂತೀರ ನೋಡಿ.
ಓಕೆ
ನೀವೆಲ್ಲ ಏನು ಅಂದರೆ ಜೈನ್ ಧರ್ಮದನ್ನು ಪಾಲಿಸಿ. ಮೊದಲಿಂದ ಮನುಷ್ಯ ಜೈನ್ ಧರ್ಮನ ಪಾಲಿಸಿದ್ರೆ ಸೂರ್ಯ ಮುಳುಗೋಕ್ ಮೊದಲು ಎಲ್ಲ ತಿನ್ಬಿಡ್ಬೇಕು. ಜೀರ್ಣ ರಾತ್ರಿ ಹೊತ್ತು ಮಲ್ಕೊಂಡಾಗ ಜೀರ್ಣ ಫಸ್ಟ್ ಕ್ಲಾಸ್ ಆಗತ್ತೆ, ಬೆಳಗ್ಗೆ ಫ್ರೆಶ್ ಆಗಿರ್ತೀರ ಅಂತ ಅರ್ಥ.
ಓಕೆ ಗುರುಗಳೇ, ಇನ್ನು ಗ್ರಹಣ ಹೇಗೆ ಮಾಡಬೇಕು, ಯಾವ ಆಚರಣೆ ಮಾಡಬೇಕು, ಯಾವ ರೀತಿ ಧ್ಯಾನ ತಪಗಳನ್ನ ಮಾಡಬೇಕು, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತೀನಿ.
<laughs>
ಒಂದು ಬ್ರೇಕ್ ಹೋಗುವಂತಹ ಸಮಯ.
ಖಂಡಿತ.